So ಇವತ್ತು ಅಮೂಲ್ಯನ ಮದುವೆ, ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಆಗಿ ಫಸ್ಟ್ ವೆಡ್ಡಿಂಗ್ ಅಟೆಂಡ್ ಮಾಡ್ತಾ ಇದೀವಿ.
ಫಸ್ಟ್ ಮದುವೆ ಇದು.
ಎಷ್ಟು ಮಜಾ ಮಾಡ್ತಾರ ಮನೆಯವರೆಲ್ಲ. ಯಾರು ಎತ್ಕೊಂಡ್ ನಿನ್ನ ಸಿಂಧೂರ ಹಾಕಿದ್ರೆ ಟ್ರೆಡಿಷನಲ್ ಇದೆ. ಹಸೆಯ ಹೂವ
ಅಲ್ಲಿ ಹೋಗಿ ತಿನ್ಕೊಂಡ್ ಬರೋಣ, ಅವಳು ಬಿಸಿ ಇದ್ದಾಳೆ.
ಊಟ ಬಿಟ್ಟು.
Hi guys, welcome to Saga Stories.
Welcome back to Saga Stories. ಇವತ್ತು ಅಮೂಲ್ಯನ ಮದುವೆ
ನಾವು ಅಮೂಲ್ ಮದ್ವೆಗೆ ಹೋಗ್ತಾ ಇದ್ದೀವಿ. ಹೊಸ ಕಪಲ್ ಆಗಿ ಲೈಕ್ ಫಸ್ಟ್ ಮದುವೆ ಇದು.
ಆ್ಯಂಡ್ ಇದು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಆಗಿ ಫಸ್ಟ್ ವೆಡ್ಡಿಂಗ್ ಅಟೆಂಡ್ ಮಾಡ್ತಾ ಇದೀವಿ. ಸೊ ಹೆಂಗಿರುತ್ತೆ ಇವತ್ತಿನ ದಿನ ಅಂತ ತೋರಿಸ್ತೀವಿ. ಆ್ಯಂಡ್ ನಮ್ಮ ಫ್ರೆಂಡ್ಸು ನಮ್ಮ ಜೊತೆಗೆ ಬರ್ತಾರೆ, ಲೇಟಾಗಿ ಬರ್ತಿದ್ದಾರೆ.
ಲೇಟಾಗಿ ಬರ್ತಾ ಇದ್ದಾರೆ.
ಸೊ ನಾವು ಸ್ವಲ್ಪ ಬೇಗ ಹೋಗ್ತಾ ಇದೀವಿ.
ನಾವು ಎರಡು ಫಂಕ್ಷನ್ ಅಟೆಂಡ್ ಮಾಡಬೇಕು ಒಂದು.
ಆ್ಯಂಡ್ ಇವತ್ತು ನಮ್ಮ ಇನ್ನೊಬ್ಬ ಫ್ರೆಂಡ್ ಅಕ್ಕಂದ ಬೀಗ್ರೂಟಕ್ಕೂ ಕೂಡ ಹೋಗಬೇಕು. ಸೊ ಸ್ವಲ್ಪ ಜಾಮ್ಡ್ ಆಗಿದೆ ಇವತ್ತು ಡೇ.
ಎಲ್ಲ ಕವರ್ ಮಾಡ್ತೀವಿ.
ಸಿಗ್ತೀವಿ, see you.
See you. On the way ಇದ್ದೀವಿ. ಅಮೂಲ್ಯನ್ ಮದುವೆ ಆಗ್ತಾ ಇರೋ ಚೌಟ್ರಿಗೆ, ಲೈಕ್ ಮನೆಯಿಂದ ಸ್ವಲ್ಪ ಡಿಸ್ಟೆನ್ಸೆ.
ಸೊ ಹೋಗ್ತಾ ಇದೀವಿ ಆನ್ the way. ಸ್ವಲ್ಪ ಲೇಟ್ ಆಗಿದೆ, ಬೇಗ ಹೋಗ್ತಾ ಇದೀವಿ.
ಹ್ಞೂ ಆಮೇಲೆ ಎಲ್ಲರೂ ಲವ್ ಸ್ಟೋರಿ ವ್ಲಾಗ್ ಮಾಡಿ, ಲವ್ ಸ್ಟೋರಿ vlog ಮಾಡಿ ಅಂತ ಕೇಳ್ತಾನೆ ಇದ್ದೀರಾ.
ಲವ್ ಸ್ಟೋರಿ vlog ಮಾಡಿ ಅಂತ
ನಾವು ನೋಡ್ತಾ ಇದ್ದೀವಿ ಕಮೆಂಟ್ಸು, ರೆಸ್ಪಾಂಡ್ ಕೂಡ ಮಾಡ್ತಾ ಇದ್ದೀವಿ.
ನಾನು ರಿಪ್ಲೈ ಮಾಡ್ತೀನಿ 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 ಅಂತ. ಬಟ್ ಎಲ್ಲ ಹೊಸ ಬ್ಲಾಗ್ ಹಾಕಿದ್ರು ಆ ಬ್ಲಾಗಿಗೆ ಕಮೆಂಟ್ ಹಾಕ್ತಾರೆ, ಲವ್ ಸ್ಟೋರಿ ವ್ಲಾಗ್ ಮಾಡಿ, ಲವ್ ಸ್ಟೋರಿ ವ್ಲಾಗ್ ಮಾಡಿ ಅಂತ.
ಆದಷ್ಟು ಬೇಗ ಮಾಡ್ತೀವಿ.
ಬೇಗ ಮಾಡ್ತೀವಿ, ಸ್ವಲ್ಪ ನಮಗೆ ಟೈಮ್ ತಗೊಳ್ತಾ ಇದೆ. ಲೈಕ್ ಈಗ ಮದುವೆ ಆಗಿರೋದು,
ನಾವು ಎಲ್ಲ ಸೆಟ್ ಮಾಡ್ತಾ ಇದ್ದೀವಿ.
ಟೈಮೇ ಸಾಕಾಗ್ತಿಲ್ಲ, ಬೇರೆ ನಾರ್ಮಲ್ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಆಗ್ತಿಲ್ಲ. ಸೊ ಒಂದು ಪ್ರಾಪರ್ ಡೇ ನೋಡಿಕೊಂಡು ಪ್ರಾಪರಾಗಿ ನಮ್ಮದು ಜರ್ನಿ ಬಗ್ಗೆ, ನಮ್ಮ ಲವ್ ಸ್ಟೋರಿ ಬಗ್ಗೆ ಎಲ್ಲ ನೀಟಾಗಿ ಹೇಳ್ತೀವಿ.
ಆದಷ್ಟು ನೀವು ಕೇಳ್ತಿರೋದು ಎಲ್ಲ ಥರ ವ್ಲಾಗ್ಸ್ನ ನಾವು ಕವರ್ ಮಾಡ್ತೀವಿ. ಲವ್ ಸ್ಟೋರಿ ವ್ಲಾಗ್ ಆದಷ್ಟು ಬೇಗ ಮಾಡಿ ಅಪ್ಲೋಡ್ ಮಾಡ್ತೀವಿ.
ಆ್ಯಂಡ್ ಒನ್ ಮೋರ್ ವಿಷಯ,
ನಮ್ಮ Saga Stories channel ten K ಸಬ್ಸ್ಕ್ರೈಬರ್ಸ್ನ cross ಮಾಡಿದೆ.
ಸಬ್ಸ್ಕ್ರೈಬ್ ಮಾಡ್ರೆ ಎಲ್ಲರಿಗೂ ತುಂಬಾ thanks.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ.
ನಿಮ್ಮ ಕಮೆಂಟ್ಸ್ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಈ ಟೆನ್ ಕೆ ಹಂಡ್ರೆಡ್ ಕೆ ಆಗಲಿ. ಸೊ ಇದೇ ರೀತಿ
ಸಪೋರ್ಟ್ ಮಾಡ್ತಾ ಇರಿ, ನಮ್ಮ ಜೊತೆಗೆ ಇರಿ,
ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.
ರೀಚ್ ಆಗಿದ್ದೀವಿ ಆಲ್ರೆಡಿ, ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ, ಕರ್ಕೊಂಡ್ ಬರ್ತಿದ್ದಾರೆ ಅವಳನ್ನ. ಹುಡುಗ ಆಲ್ರೆಡಿ ಕಾಯ್ತಾ ಇದ್ದಾನೆ, ಇವಳು ಇವಾಗ ಎಂಟ್ರಿ ಕೊಡ್ತಾ ಇದ್ದಾಳೆ. ಎಷ್ಟು ಮಜಾ ಮಾಡ್ತಾರ ಮನೆಯವರೆಲ್ಲ. ಅಂತರ್ಪಟ ರಿವೀಲಿಂಗ್ ಟೈಮ್.
ಇದೆಲ್ಲ ನಮಗೆ ಹೊಸ ಶಾಸ್ತ್ರ, ಇವ್ರದ್ದು ಡಿಫ್ರೆಂಟ್ ಆಗಿ ಮಾಡ್ತಾರೆ. ನಾವು ರಿಪ್ಲೇಸ್ ಮಾಡ್ತೀವಿ, ಹೆಂಗ್ ಮಾಡ್ತಾರೆ ಅಂತ ನೋಡ್ತಾ ಇದ್ದೆ.
ನಂಗೆ ಫುಲ್ಲು ನನ್ ಮದ್ವೆ ಸೀನ್ಸ್ ನೆನಪಾಗ್ತಾ ಇದೆ.
ನಮ್ಮ ಮದುವೆ ಆಗಿದ್ ನೆನಪಾಗ್ತದೆ ಇದು ಗಟ್ಟಿ ಮೈ ಸೌಂಡು, ಬೋಲ್ಗದ್ ಸೌಂಡ್ ಎಲ್ಲ ಒಂಥರ ಡಿಫ್ರೆಂಟ್ ವೈಬು.
ನಂಗೆ ಈ ಇಡ್ಲಿನೇ ಇಷ್ಟ ಆಗಲ್ಲ.
ರವೆ ಇಡ್ಲಿ ಇಷ್ಟ ಆಗಲ್ಲ ನಿಂಗೆ? ನಂಗೆ ಇಷ್ಟ ರವೆ idli. Opposite attracts each other ಅಂತಾರಲ್ಲ ಹಂಗೆ. ನಂಗೆ ರವೆ ಇಡ್ಲಿ ಅಂದರೆ ಇಷ್ಟ, ಇವಳಿಗೆ ರವೆ ಇಡ್ಲಿ ಅಂದರೆ ಇಷ್ಟ ಇಲ್ಲ. ಗುಡ್. ತಿಂಡಿ ಮಾಡ್ಕೊಂಡು ಸ್ಟೇಜ್ ಹತ್ರ ಬರ್ತಾ ಇದೀವಿ. ಇನ್ನೂ ಧಾರೆ ಮುಹೂರ್ತಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ, ಶಾಸ್ತ್ರಗಳು ನಡೀತಾ ಇದೆ.
ಹ್ಮ್ ಕೆಳಗ್ ಕೂತಿದ್ದಾರೆ.
ವಧುವರ ಎಲ್ಲೋದ್ರು ಅಂತ ಗೊತ್ತಾಯ್ತಾ ಇಲ್ಲ.
ಏ ಅಲ್ಲಿ ಕೆಳಗ್ ಕೂತಿದ್ದಾರೆ.
ಇಬ್ರು ಇದ್ದಾಳೆ, ಅವಳು ಆ ಕಡೆ ಇದ್ದಾಳ, ಕಾಣಿಸ್ತಾ ಇಲ್ಲ ಈ ಕಡೆಯಿಂದ. ಕುತ್ಕೊಂಡು ಶಾಸ್ತ್ರ ಮಾಡಿಸ್ತಾ ಇದ್ದಾರೆ.
ಒಂದ್ ಸೇಫ್ಟಿ ಪಿನ್ಗೋಸ್ಕರ ನನ್ನ ಕಾರ್ ತನಕ ಕರ್ಕೊಯ್ತಾಳೆ ಇವಾಗ.
ಕಾರ್ ಇಲ್ಲೇ ಇದೆ.
ಇಲ್ಲೇ ಇಲ್ಲ, ಆಚೆ ಪಾರ್ಕಿಂಗ್ ಗಳಿದೆ.
ಇಲ್ಲಿ ಇನ್ನೆಲ್ಲಿದೆ?
ಅಂದ್ರೆ ಹೋಗ್ಬೇಕು ತಾನೆ, ಬ್ಯಾಗ್ ಇಟ್ಕೋಬೇಕು ತಾನೆ ಒಂದು.
ಬರ್ಬೇಡ, ನಾನು ಒಬ್ಳೆ ಹೋಗ್ತೀನಿ ಅಂದಲ್ಲ. ಬ್ಯಾಗ್ ಯಾಕೆ?
ಒಬ್ಳೆ ಹೋಗ್ಬಿಡ್ತೀಯಾ?
ಹಾ.
ಹೋಗ್ಬಿಡ್ತೀಯಾ? ಯಾರೋ ಎತ್ಕೊಂಡ್ ನಿನ್ನ?
ಅಲ್ಲಿಂದ ಕರ್ಕೊಂಬಂದ್ಬಿಟ್ಟು ಸೇಫ್ಟಿ ಪಿನ್ ತಂದಿಲ್ಲ ಅಂತ ಹೇಳ್ತೋಳಿ ಇಲ್ಲಿ. ಮೌ ಇದೆಯಾ? ನಾನು ಕರ್ಕೊಂಬಂದಿಕ್ಕೂ ಸಾರ್ಥಕ ಆಯ್ತು. ಏನು ಬೇಕೆಲ್ಲ ತಗೊಬಿಡು, ಪುನಃ ಇನ್ನೊಂದ್ಸಲ ಕರ್ಕೊಬೇಡ ಪ್ಲೀಸ್. ಎಲ್ಲರಿಗೂ ಅಕ್ಷತೆ ಮತ್ತು ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಇನ್ನೇನು ತಾಳಿ ಕಟ್ಸ್ತಾರೆ ಬೇಗ ಆದಷ್ಟು. ಸಿಂಧೂರ ಹಾಕೋದ್ರೆ ಟ್ರೆಡಿಷನಲ್ ಇದೆ ಅವ್ರ ಕಡೆ, ನನಗೆ ಗೊತ್ತಿಲ್ಲ. ಎಲ್ಲ ಮದುವೆಲೂ ಮಾಡ್ತೀರಾ? ಎಲ್ಲ ಮದುವೆಲೂ ಮಾಡ್ತಾರಾ ಇದು?
ಸೌತ್ ಕೆನರಾ ಎಲ್ಲ ಮಾಡ್ತಾರೆ.
ಅದೇ ನಾವು ಮಾಡಲ್ಲ, ಅದೇ ನಿಮ್ಮ ಕಮ್ಯುನಿಟಿಲಿ ಮಾಡ್ತಾರೆ.
ಹಾ, ಸೌತ್ ಕೆನರಾ ಬ್ರಾಹ್ಮಿನ್ಸ್ ಮಾಡ್ತಾರೆ. ಮದ್ವೆ ಆದ್ಮೇಲೆ ಸೆಂಟೆಲ್ಲ ಕೊಟ್ರವ.
ಹೌದಾ? ಚೆನ್ನಾಗಿ ತಿನ್ನೋಕೇನೋ ಕೊಡ್ತಾರೆ, ಅವಲಕ್ಕಿ ಕೊಡ್ತಿದ್ದಾರೆ.
Super tradition. ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಅಕ್ಷತೆ. ಏನು ಮಾಡ್ತಾಯಿದ್ರೆ ಗೊತ್ತಾಗ್ತಿಲ್ಲ. ಮಾ ಹೂವು ಹೂವು ಸಿಕ್ತು ಕೊನೆಗೂ. ಹೂವು ಹಾಕಿದ್ರೆ ಒಂದು ಕಡೆ. ಇವಳು ಯಾವಾಗಲೂ ಅರ್ಜೆಂಟಲ್ಲಿ ಹೊರಡ್ಬೇಕಾದ್ರೆ ಹೂವು ಬೇಕು ಹೂವು ಬೇಕು ಅಂತಾಳೆ, ಅರ್ಜೆಂಟಲ್ಲಿ ಸಿಗೋದೇ ಇಲ್ಲ. ಸೂಪರ್. ಆಸೆಯ ಹೂವ ಒಲವಿನ ಭಾವ ಒಂದಾಗಿ ಬಂದಿದೆ. The peak moment is happening. Very nervous. ಗಂಡು ಹೆಣ್ಣು ಇಬ್ರು. ಇವ್ರ ಶಾಸ್ತ್ರಗಳೆಲ್ಲ ನಮಗೆ ಕಂಪ್ಲೀಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಎಲ್ಲ ಹೊಸ ಥರ ನೋಡ್ತಾ ಇದೀವಿ. ಇಲ್ಲಿ ಉಂಗುರ ಹಾಕ್ತಿದ್ರು ನೋಡಮ್ಮ ಒಂದು. ಪರವಾಗಿಲ್ಲ ಆಂಟಿ, ತಿಂಡಿನೂ ಇಲ್ಲೇ ಅರೇಂಜ್ ಮಾಡ್ಕೊಟ್ಟಿದ್ದಾರೆ. ನಮಗೇನೂ ಇಲ್ಲ, ಎಲ್ಲ ಆದ್ಮೇಲೆ ಊಟ. ಎರಡು ಗಂಟೆಯಲ್ಲಿ ಊಟ ಮಾಡಿದ್ ನಾವು. ಏನೋ ಆಟ ಆಡಿಸ್ತವ್ರೆ ಗುರು, ರೀ ಉಂಗುರ ಬೀಳಿಸ್ಬಿಟ್ಟು ಹುಡುಕೊಟ್ಟವ್ರು. ಯಾರು ಹುಡ್ಕೊಡ್ತಾರೆ ಅವ್ರು ಏನಂತ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ಬಟ್ ಚೆನ್ನಾಗಿದೆ ಫನ್ ಗೇಮ್.
ಉಂಗುರ ಮೂರು ಸಲ ಬೆಳೆಸ್ಬಿಟ್ಟು ಈಗ ಅದನ್ನ ಉಂಗುರನ ಅವಳ ಕೈಗೆ ಹಾಕ್ಸ್ತಾರೆ. ಏನೋ ಚೆನ್ನಾಗಿದೆ ಶಾಸ್ತ್ರಗಳು.
ಶಿವಕುಮಾರ್,
ಲೋ, ಮದುವೆ ಎಲ್ಲ ಆಗಿ ಎಲೆ ಎತ್ತವ್ರೆ, ಇವಾಗ ಬಂದಿರಲ್ರ?
ಈಗ ನಾವು ಹೋಯ್ತಾ ಇಲ್ಲ, ಬನ್ನಿ.
ಇಲ್ಲ, ನಿಮ್ಗೋಸ್ಕರ ಕಾಯ್ತಾ ಇದೀವಿ.
ಹ್ಮ್
ಪ್ಲಾನ್ ಏನ್ ಗೊತ್ತಾ, ಈಗ ಅಲ್ಲಿ ಬೀರೂಟ ಇದೆಯಲ್ಲ, ಬೀರೂಟಕ್ಕೆ ಹೋಗೋಣ.
ಅಲ್ಲಿ ಹೋಗಿ ತಿನ್ಕೊಂಡ್ ಬರೋಣ, ಅವಳು ಬಿಸಿ ಇದ್ದಾಳೆ.
ಹೋಗೋಣ ಬಾ, ಇನ್ನೇ ಇಲ್ಲೇನಿಲ್ಲ.
ನೀವು ಕರೆದ್ರೆ ಇಲ್ಲಿ ಊಟ ಮಾಡೋಣ.
ಏನಿ ಅಂದಂ
ಮದುವೆ ಊಟ ಬಿಟ್ಟು ಮಟನ್ ಊಟ ಬಂದಿದ್ರಿ.
ಫ್ರೆಂಡ್ಸ್ ಎಲ್ಲ ಇಂಥವ್ರೆ.
ಮದುವೆ ಊಟ ಬಿಟ್ಟು
ಮಟನ್ ಊಟ ಬಂದಿದ್ರಿ.
ಏನಿಲ್ಲ ನಮ್ಮ ಮನೇಲಿ.
You prefer mutton ಊಟ?
ಎಲ್ಲರೂ ಅಷ್ಟೇ.
ಇಂಗ್ಲೀಷ್ ಏನ್ ಮಗ ಅದು?
ಬಟ್ ಶಿವಕುಮಾರ್ ಶಿವಕುಮಾರ್ಗೋಸ್ಕರ. ಶಿವಕುಮಾರ್
ಏನೇ
ಏನಕ್ಕೆ ಬಂದಿದ್ದೀವಿ?
ಊಟ.
ಬೀಗ್ರೂಟ
ಊಟ. ಲೋ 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 ಡ್ಯಾನ್ಸ್ ಮಾಡದ್ನಾ?
ಯಾವ ಮುಂಚ ಲವ್
ಇಲ್ಲ, ನಿಂಗೆ ಕಂಟೆಂಟ್ ಸಿಕ್ತಾ?
ಡ್ಯಾನ್ಸ್ ಮಾಡದ್ನಾ?
ನಿಂಗೆ ಯೂಟ್ಯೂಬ್ ಕಂಟೆಂಟ್ ಸಿಕ್ತಾ ಅಷ್ಟೇ ಮಗ.
ಇಲ್ಲ, ಏನ್ ಮಾಡ್ದೆ ತೋರ್ಸ. ಯಪ್ಪ ಲವ್, ಯಾರು ತೋರ್ಸಕ್ಕೆ ಆಗಲ್ಲ ಅಂತದ್ ಮಾಡ್ತಾನೆ.
ಮಗ
ಇರವಚಿನೇ ಒಂದ್ ನಿಮಿಷ
ಸ್ಟೋರಿ ಹಾಕಕ್ಕೆ ಫುಲ್ ಗುದ್ದಾಡ್ತವ್ರೆ.
ಇಲ್ಲ, ಚೆನ್ನಾಗಿಲ್ಲ ಕಣಲ್ಲ. ಹಿಂದ್ಗಡೆ ಅಂಕಲ್ ಸರಿಯಾಗಿ ಅವನಲ್ಲಿ ಅದನ್ನೇ ತಗೊಂಡಿದ್ದೆ ಫೋಟೋ.
ತಗೊಳ. ಅದ್ ಯಾವ್ದು ಹುಡುಕ್ತಿ ಹುಡುಕ್ಲಾ.
ಬೇರೆದಿಲ್ವಾ ಇನ್ನೊಂದು ಚೆನ್ನಾಗಿರೋ?
ಇಲ್ಲ, ಊಟ ಅಂದ್ರೆ ಶಿವಕುಮಾರ್ ಫಸ್ಟ್ ಇರ್ತಾನಲ್ಲ, ಕೈ ತೊಳೆದ್ರಲ್ಲಿ, ಚೇರ್ ಹಿಡ್ಕೊಳ್ಳೋದ್ರಲ್ಲಿ.
ಎಲ್ಲರೂ ಇದಾರೆ ತಾನೆ ಇಲ್ಲಿ, ಅದಂಗೆ ನನ್ ಫಸ್ಟ್ ಅಂತ ಹೇಳಿದಾರೆ.
ಸುಮ್ಮನೆ ಓವರ್ ಆಕ್ಟ್ ಮಾಡ್ಬಿಡ್ತಾನೆ.
ಫಸ್ಟು ನಮ್ಮ ಹೈಟಿಗೆ ಹಿಡ್ಕೊಳ್ಳೋದು ಕಲ್ತ್ಕೋ.
ಅಯ್ಯೋ ಅಯ್ಯೋ,
ಮೇಲಿಂದ ನೋಡೋದೇ ಆಯ್ತು ಬರೀ ಆಡಿಯನ್ಸ್ ನನ್ನ.
ಇದೇ ಕರೆಕ್ಟ್ ಆಯ್ತು ಕಣ. ಶೌರ್ಯ ಇಲ್ಲ ಇಲ್ಲಿ, ಶೌರ್ಯ ಊಟ ಮಾಡ್ತಾ ಇಲ್ಲ ಇವತ್ತು. ಶೌರ್ಯ ಆಗ್ಲೇ ಎದ್ದೋದ. ಇಲ್ಲ, ಶೌರ್ಯ ಊಟ ಮಾಡ್ತಾ ಇಲ್ಲ ಕಣ ಇವತ್ತು.
ಚೋರಿ ಮಾಡ್ತಿಲ್ವಾ ನಿನ್ ಪಾ
ಶೌರ್ಯ ಮಾಡ್ತಿಲ್ಲ, ಮನೆಗೆ ಹೋದ. ವೆಜ್ ಅಲ್ವ ಅವನು?
ಅವ್ರವ್ರ ಪಾಪ ಅವ್ರವ್ರ ಇಷ್ಟ ಮಗ, ಬಿಟ್ಬಿಡ್ರಲ್ಲ ಯಾಕ್ರೋ.
ಪಾಪ ಕಣ, ಪಾಪ ಅವನು. ನಾವೆಲ್ಲ ಇಲ್ಲ ಕರ್ಕೋಬೇಡಿ ಕಣ ನೆಕ್ಸ್ಟ್ ಟೈಮ್ ಅವನ್ನ.
ನೆಕ್ಸ್ಟಿಂದ ಎಲ್ಲೂ ಬೇಡ ಕಣ.
ಶಿವ ನಾಚ್ಕೋಬೇಡಿ,
ಊಟ ಬರ್ಬೇಕಾದ್ರೆ ಹಾಡು ಬರ್ತಿದೆ
ನಾಚ್ಕೋಬೇಡಿ, ನಾಚ್ಕೋಬೇಡಿ, ಹಾಕ್ಸ್ಕೊಳ್ಳಿ.
ಆಚೆ ಎಲ್ಲ ಊರಿಂದ ಆಚೆಗೆ.
ನಾಚ್ಕೊಳ್ಳೋ ಮಗನೇ ಅಲ್ಲ ನಮ್ ಶಿವ.
ಹಂಗೆ
ಹಂಗಲ್ಲ,
ಅಲ್ಲ ಮಗ, ನೋಡಿಲಿ ನೋಡಿಲಿ ಬಂದು ಹಿಂಗ್ ಗುದ್ಬಿಟ್ಟು ಹಿಂಗ್
ಗುದ್ದಿದ್ರೆ ಗೊತ್ತ ಅಲ್ಲ, ಹಿಂಗ್ ಗುದ್ದಿದ್ರೆ ಗೊತ್ತಾಗಲ್ವಾ ಇವನ್ ಅಲ್ಲ, ಇವನ್ ಇವನ್ ಅಲ್ಲ
ಹಂಗೆ ಮಾಡೋದು ಹಂಗೆ ಹಂಗೆ ಅಲ್ಲ, ಗುದ್ದದಾಗ ಮೇಲ್ ಗೊತ್ತಾಗತ್ತೆ, ಕೆಳಗೆ ಎತ್ಕೊಂಡಿದ್ ಗೊತ್ತಾಯ್ತಾ?
ಗೊತ್ತೇ ಆಗ್ಲಿಲ್ಲ. ಅದ್ ಬಿಡ್ರ
ತಗೋ ಎತ್ತೆ ಬಿಟ್ಟ ಮಗ, ಪ್ರೊಫೆಷನಲ್ ಆಗ್ಬಿಡ್ತೀನಿ ಸ್ವಲ್ಪ ಇದು.
ಅಲ್ಲ. ಸೊ ಗೈಸ್, ಈಗ ಬೀಗ್ರೂಟ ಮುಗಿಸ್ಕೊಂಡು ಇಲ್ಲಿ ಮದುವೆ ಚೌಟ್ರಿಲಿ ವಿದಾಯ ಹೇಳಕ್ ಬಂದಿದ್ದೀವಿ.
ಎಲ್ಲ ಕೊಡೋ ಅವರೇ
ಹ್ಞೂ ಲೋ ಸೆವೆಂಟಿ ಫೈವ್ ಕಣವರು ನೆನ್ನೆ ಡ್ಯಾನ್ಸ್ ಮಾಡಿದ್ದಾರೆ.
Seventy five plus super star
Malenadu ಅಡುಗೆ ತಾನೆ.
ಮಲ್ನಾಡು ಅಡಿಕೆ ಮಾಡಿದ್ರು. ಇನ್ನೊಂದು
ಚೌಟ್ರಿಲಿ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದ್ದಾರೆ, ಗಂಡು ಹೆಣ್ಣು ಮಾತ್ರ ಇದ್ದಾರೆ. ನಾವು ಕಳ್ಸ್ಕೊಟ್ಬಿಟ್ಟು ನಾವು ಹೊರಡ್ತೀವಿ.
ತಂದೆ ಇದ್ರೆ ಮಲಗಿದ್ರು, ಈಗ ಎದುರಿಸ್ಬಿಟ್ಟು ಕೂರ್ಸಿದಾರೆ.
ಇಲ್ಲ, ಕಪ್ ಕಪ್ಕಳ್ಳಿ ಕಪ್
ಇವನು ಇವನು ಕಣ ಕಪ್ಪು ಕಳ.
ಲೇ ಅದೆಲ್ಲ
ಏನು ಕುಡಿಬೇಕಾ? ಕುಡಿತೀಯಾ? ಅಲ್ಲ, ಲೋನ್ ಹೆಂಗ್ ಮಾ ಲೋನ್ ಹೆಂಗ್ ಮಾಡ್ತಾನೆ ತೋರ್ಸ, ಲೋನ್ ಹೆಂಗ್ ಮಾಡ್ತಾನೆ ತೋರ್ಸ.
ಹಿಂಗೆಲ್ಲ ಮಾಡಲ್ಲ ನಾನು.
ಹೆಂಗ್ ಮಾಡ್ತೇ ತೋರ್ಸ, ನೆನ್ನೆ ಹೆಂಗ್ ಮಾಡ್ತೆ ತೋರ್ಸು. Signature step.
ಅವನು ಅವನ ಕೈಯಲ್ಲೇ ಅವನ ಕೈಯಲ್ಲೇ ನೀನ್ ನೀನ್ ಹಾಕಮ್ಮ,
ಲೋ ಕೈಗೆ ಕೈಗೆ ಹಾಕೋ ಸಾಕು. ಲೋ ಪೇಂಟ್ ಪೇಂಟ್ ಹಿಂಗೆ ತಗೋ ಹಾಕಿ.
ನೀನು ಅವನ ಕೈಯಿಂದ ತಗೊಳ್ಳೆ.
ಸರಿ ಬಾ.
ಕರೆಕ್ಟಾಗಿ ಹಾಟ್ ಬರ್ಬೇಕು. ಅವಳು ಒಂದ್ ಹಾಕ್ಸು, ಇವಳು ಒಂದು, ಇವನೊಂದು ಹಾಕು. ಹಾ, ನೀನೊಂದು ಇಲ್ಲಿ ಬಿಸಿ ಹಾಕೊಂಡು ಜಾರತೈತದೆ.
ಏ ಇಲ್ಲ, ನೀನು ಫುಲ್ ಆರ್ಟ್ ಮಾಡ್ಬಿಡು. ಹ್ಞೂ ನೀನೊಂದು ಆರ್ಟ್ ಮಾಡು.
I perfect.
ನಾನು ಇಲ್ಲಿ ಮಾಡ್ಲಾ?
ಹ್ಞೂ ಇಲ್ಲೇ ಮಾಡು, ಇಲ್ಲಿ ಮಾಡು.
ಇಲ್ಲ ಇಲ್ಲ,
ಕೆಳಗೆ ಬಂದ್ಬಿಡುತ್ತೆ, ಅದು ಸ್ವಲ್ಪ ಓಡಿಸ್ಬಿಡೋದನ್ನ.
ಜಾಸ್ತಿ ಹಾಕೋಬಾರ್ದು. ಹಾಂ ನೈಸ್.
ಕೆಳಗೆ ಆರ್ಬಿಡುತ್ತೆ.
ಹಾಕ್ಬಿಡಿ ಹಾಕ್ಬಿಡಿ ನೀವು.
The love tree, the love tree ಮಾಡ್ತಿದ್ದಾರೆ ಇವರು. ಲ ಲ ಲ
ಆಟಾಡ್ದವನೆ.
ಟ್ರೀ
ಇಲ್ಲಿ ಇಲ್ಲೇ ಹಾಕೋ, ಇಲ್ಲೇ ಹಾಕಳಲ್ಲ,
ಲ ಸ್ವೀಟ್ ಅನ್ಕ ತಿನ್ಕೊಬಿಡಿಯಾ.
ಹಾಕಳ ಇಲ್ಲಿ, ಹಾಕಳಿ ಹಾಕ ನೀಟಾಗಿ
ಬಿಡು, ನಾನು ಕೈ ಸಣ್ಣದಾಗಿ ಮಾಡ್ಕೊತೀನಿ.
ಹ್ಮ್ ಬೇರೆ ಬೇರೆ I want.
ಸುಮ್ಮನೆ ಹಂಗೆ ಬಿಟ್ಟಿದ್ರೆ ಆಯ್ತಾಯ್ತು ನೀವು. ಬಿಡಿ ಸಾಕು, ಎಲ್ಲರೂ ಹಾಕಾಯ್ತಾ? ಫ್ಯಾಮಿಲಿ ಅವ್ರ ಹತ್ರ ಎಲ್ಲ ಹಾಕ್ಸಿದ್ದಾರೆ.
ಯಾರ್ಯಾರು
ಯಾರ್ಯಾರು ಇರ್ತಾರೆ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ.
ನಿಮ್ಮ ಫ್ಯಾಮಿಲಿ ಎಲ್ಲ ಎಲ್ಲ
ಆಂಟಿ ಹತ್ರ ಹಾಕ್ಸಿ, ಅಂಕಲ್ ಹತ್ರ ಹಾಕ್ಸಿ, ಎಲ್ಲರ ಹತ್ರನೂ ಅವರೇ ಇಂಪಾರ್ಟೆಂಟ್ ನಮ್.
ಅವ್ರು ಅವ್ರ ಕೈಲೂ ಹಾಕ್ಸಿ.
ಹಾಕಿಲ್ಲ ಹಾಕಿಲ್ಲ.
ಹಾ, ಅಮೂಲನ್ ಮದ್ವೆ ಕೊನೆಗೂ ಮುಗೀತು.
ಸೊ ಎಲ್ಲ ಪ್ರಾಪರಾಗಿ ಮುಗಿಸಿದೀವಿ ನಾವು, ತುಂಬ ಓಡಾಡಿದ್ದೀವಿ.
ನಾವು ರೆಡಿಯಾಗಿ ಓಡಾಡಿದ್ದೆಲ್ಲ ಮುಗೀತು. ಸದ್ಯದಲ್ಲಿ ಯಾರ ಮದ್ವೆನೂ ಇಲ್ಲ.
ಇಲ್ಲ, ನಮ್ಮ ಮದುವೆ ಆಗಿದ್ದ ಒಂದು ತಿಂಗಳಿಗೆ ಮದುವೆ ಇತ್ತಿದ್ದು. ಸೊ ಚೆನ್ನಾಗಿ ಓಡಾಡಿದ್ದೀವಿ ಮದುವೆಲಿ.
ಆ,
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ನೆಕ್ಸ್ಟ್ ವ್ಲಾಗಲ್ಲಿ
Saga vlog
Saga story.
Saga ಸ್ಟೋರೀಸ್ನ support ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
See you guys.
Bye.